Welcome back to my YouTube channel ರೀ. ಸೈಯದ್ ಕಬಡ್ಡಿ ವ್ಲಾಗ್ ಚಾನಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಮತ್ತು ಒಳ್ಳೆ ಯಾರ್ಯಾರು ಹೊಸಬ್ರಿದ್ದೀರಿ, ಎಲ್ಲರೂ ನನ್ನ ಫ್ಯಾಮಿಲಿಗೆ ಸ್ವಾಗತ ರೀ. ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಬಾಜು ಬೆಲ್ ಬಟನ್ ಪ್ರೆಸ್ ಮಾಡಿರಿ. ಯಾಕಂದ್ರೆ ನಾ ಹಾಕೋ ನೋಟಿಫಿಕೇಶನ್ ಡೈರೆಕ್ಟ್ ನಿಮ್ಮ ಫೋನಿಗೆನ ಬರ್ತಾವೆ. ಇವತ್ತಿನ ಈ ವಿಡಿಯೋ ಒಳಗೆ ಏನಪ್ಪ ಅಂತಂತಂದ್ರೆ, ಈ ವಿಡಿಯೋ ಮಾಡೋ ಉದ್ದೇಶ ಅಂದ್ರೆ, ನಾವು ನಮ್ಮ ಹೆಮ್ಮೆಯ ಕರ್ನಾಟಕ ಟೀಮ್ ಅಂದ್ರೆ ಪ್ರೊ ಕಬಡ್ಡಿ ಸೀಸನ್ 11 2024 ಸ್ಟಾರ್ಟ್ ಆಗೈತ್ರಿ. ಆಲ್ಮೋಸ್ಟ್ ಸ್ಟಾರ್ಟ್ ಆಗಿ ಒಂದು ಅರ್ಧಕ್ಕರ್ಧ 100% ಮುಗಿಸಿದಾರ. ನಮ್ಮ Bengaluru Bulls table top ಇರೋರು ಯಾವಾಗಲೂ ಟೇಬಲ್ ಡೌನ್ ಅಂದ್ರೆ ಲಾಸ್ಟ್ ಒಳಗೆ ಅದಾರ. ಏನಾಗೈತೆ ಅಂತಂದ್ರೆ ಯಾರು ಸರಿ ಪರ್ಫಾರ್ಮೆನ್ಸ್ ತೋರ್ಸಂತಿಲ್ಲ. 1 ಪಾಯಿಂಟ್ 2 ಪಾಯಿಂಟ್ಲೆ ಸೋತ್ರೆ ಅದೊಂದು ವಿಷಯನೇ ಬೇರೆ. ನಾನು ಒಬ್ಬ ಪ್ಲೇಯರ್ ಆಗಿ ಇನ್ನೊಬ್ಬ ಪ್ಲೇಯರ್ಗೂ ಏನು ಮಾತಾಡಬಾರ್ದು, ಯಾಕಂದ್ರೆ ಅವ್ರ ಕಷ್ಟ, ಅವ್ರ ಪ್ರಾಕ್ಟೀಸ್ 100% ಇರ್ತೈತಿ. ನೋಡೋರು ಏನಂತಾರೆ, ಈಗ ನೋಡ, ಆಲ್ರೆಡಿ ಇನ್ಸ್ಟಾಗ್ರಾಮ್ ಒಳಗೆ 8 ಲಕ್ಷ ರೀಚ್ ಆಗಕ್ಕೆ ಬಂದ್ರೆ, ಯಾವ ಪ್ರೊ ಕಬಡ್ಡಿದ ಟೀಮ್ ಒಳಗೂ ಅಷ್ಟಿಲ್ಲ. ಅಷ್ಟು ಫ್ಯಾಮಿಲಿನ ನಾವು ಹೊಂದಿದ್ದೇವೆ ನಮ್ಮ ಕರ್ನಾಟಕದವ್ರದ್ದು. ಬೆಂಗಳೂರು ಬುಲ್ಸ್ ಅಂದ್ರೆ ಒಂದು ಟೈಮ್ ಅಂದ್ರೆ ಹೆವಿ ಸ್ಟ್ರಾಂಗ್ ಟೀಮ್, ಈಗ ಪೂರ ಡೌನ್ ಮಾಡಿದ್ದಾರೆ. ಕೋಟಿ ಕೋಟಿ ಗಟ್ಟಲೆ ಕೊಟ್ಟವ್ರು ಯಾರು ಸರಿನ ಆಡಾಕತ್ತಿಲ್ಲ ನೋಡ್ರಿ. ಫಸ್ಟ್ ಒನ್ ಹೇಳ್ತೇನೆ ನಾನು, ಪ್ರದೀಪ್ ನರ್ವಾಲ್ ತಗೋರಿ. ಈಗ ಅವ್ರ ಎಂಟ್ರಿ ಆಗಲಿ, ನಾವು welcome ಮಾಡ್ಕೋ ರೀತಿ ಆಗಲಿ ಹೆವಿ ಐತೆ. ಕೋಟಿ ಕೋಟಿ ರೂಪಾಯಿ ಕೊಟ್ಟು ಸೇಲ್ ಆಗಿದ್ದಾರೆ ಅವರು ನಮ್ಮ ಟೀಮಿಗೆ. ಆದ್ರೆ ಪರ್ಫಾರ್ಮೆನ್ಸ್ ಪೂರ ಜೀರೋ. ಹೊಸಬರು ಆಡಾಕಂತಾರ, ಅವ್ರು ಆಡಾಕತ್ತಿಲ್ಲ. ಮ್ಯಾಟ್ ಮೇಲೆ ಹೆವಿ ಸ್ಪೀಡ್ ಅದಾರ, ಲೆಫ್ಟ್ ರೈಡರ್, ಡುಬ್ಕಿ ಕಿಂಗ್. ಒನ್ ಟೈಮ್ ಪ್ರೊ ಕಬಡ್ಡಿ ಪೂರ ಆಳಿದವ್ರು ಅವ್ರು. ಈ ಸಲ ಎಲ್ಲರೂ ಹೆಂಗೆ ಕಾಲ ಬದ್ಲಾಕೈತಲ್ಲ ಹಂಗೆ ಎಲ್ಲ ಚೇಂಜ್ ಆಕಿರ್ತೈತಿ. ಈಗ ಪ್ರದೀಪ್ ನರ್ವಾಲ್ ಪೂರ ಪರ್ಫಾರ್ಮೆನ್ಸ್ ಡೌನ್ ಐತಿ. ಅವ್ರು ಹೆಂಗೆ ಲೆಫ್ಟ್ ಸೈಡ್ ನಿಂತ ಕೇಸ ಡುಬ್ಕಿ ಹೊಡಿಲಿ, ಅದನ್ನ ಬ್ಲಾಕ್ ಮಾಡಿಬಿಡ್ತಾರೆ. ಅಷ್ಟು ಸ್ಟ್ರಾಂಗ್ ಪ್ಲೇಯರ್ಗಳು ಈಗ ಪ್ರೊ ಕಬಡ್ಡಿ ಇಂಡಿಯಾ ರೆಪ್ರೆಸೆಂಟ್ ಮಾಡಿರೋ ಪ್ರದೀಪ್ ನರ್ವಾಲ್ ಮತ್ತು ಒಳ್ಳೆ ನಮ್ಮ ಟೀಮ್ನಾಗ ಆಡತನಂದ್ರೆ ನಮ್ಮದು ಹೆಮ್ಮೆ ರೀ. ಆದರೆ ಈಗ ಸದ್ಯ ಮಟ್ಟಿಗೆ ಅವ್ರನ್ನ ಹೊರಗೆ ಕುಂದ್ರಿಸಿದಾರೆ. ಈಗ ನೋಡೋರ್ ಕಣ್ಣಿಗೆ ಹೆಂಗೆ ಆತೈತಂದ್ರೆ, ಅಷ್ಟು ದೊಡ್ಡ ಪ್ಲೇಯರ್ ಕೋಟಿ ಕೋಟಿ ಗಟ್ಲೆ ಕೊಟ್ಟು ಕ್ಯಾಸ ತೊಗೊಂಡಾರ, ಹೊರಗೆ ಕುಂದ್ರಿಸಿದ್ರು ನೋಡಪ್ಪ, ಯಾಕೆ ಪರ್ಫಾರ್ಮೆನ್ಸ್ ಇಲ್ಲ, ಹಂಗೆ ಹಿಂಗೆ ಅನ್ಕೊಂತಾರ. ಅಲ್ಲಿ ಏನು ಸ್ಟ್ರಾಟಜಿಕ್ ಯೂಸ್ ಮಾಡಂತಾರೋ ನಮಗಂತೂ ಗೊತ್ತಿಲ್ಲ. ನಮ್ಮ ಕೋಚ್ ಸಾಹೇಬ್ರಿಗಂತೂ ಏನದು ಅವ್ರಿಗೂ ತಿಳಿಯಂತಿಲ್ಲ, ಏನು ಆಗಂತೈತಿ ಮ್ಯಾಚ್ ಒಳಗೆ ಅಂತೇಳಿ. ನಮ್ಮ ಅನಿಸಿಕೆ ನಾವು ಹೇಳೇವ್ರಿ. ಕಾಂಟ್ರವರ್ಸಿ ಅಂತೂ ನಡ್ಯಾಂತೈತಿ ಈಗ. ಈ ವಿಡಿಯೋ ಒಳಗೆ ಫಸ್ಟ್ ಒನ್ ಪ್ರದೀಪ್ ನರ್ವಾಲ್ನ ಎದಕ್ಕೆ ತೊಗೊಂಡ್ಯಪ್ಪ ಅಂತಂತಂದ್ರೆ, ಇವಾಗ ಸ್ಟಾರ್ ಪ್ಲೇಯರ್ ಒಳಗೆ ಅವರು ಒಬ್ರು ಪ್ರೊ ಕಬಡ್ಡಿ ಒಳಗೆ. ಅದ್ರ ಸಂಬಂಧ ಫಸ್ಟ್ ಒನ್ ಅವ್ರದ್ದು ಹೇಳಿದೆ ನಾನು. ಏನಾರ ಪ್ರದೀಪ್ ನರ್ವಾಲಿಗೆ ನಾನು ಬೈದಂಗೆ ಅವ್ರ ಫ್ಯಾನ್ಸಿಗೆ ಏನಾರ ಅನ್ಸಿದ್ರೆ ನಾನು ಕ್ಷಮೆ ಕೇಳ್ತೀನಿ. ಯಾಕಂದ್ರೆ ನಾನು ಏನದ ಅಪ್ಪಟ ಬೆಂಗಳೂರು ಬುಲ್ಸ್ ಅಭಿಮಾನಿ ಅದೇನ್ರಿ. ಅದ್ರೊಳಗೆ ಉತ್ತರ ಕರ್ನಾಟಕದ ಹುಡುಗ ಆ್ಯಸ್ ಅ ಪ್ಲೇಯರ್ ಆಗಿ ಹೇಳಿದೆ ಏನು ನಡೆಯಂತೈತೆ ಅಂತ ಹೇಳಿ ಕ್ಯಾಸ ಅವ್ರಿಗೆ ನಾನು ಬ್ಲೇಮ್ ಮಾಡಿಲ್ಲ. ಸೆಕೆಂಡ್ ಒನ್ ತಗೊಂಡ ಅಜಿಂಕ್ಯ ಪವಾರ್ ರೀ. ಅಜಿಂಕ್ಯ ಪವಾರ್ ತಮಿಳ್ ತಲೈವಾಸ್ ಒಳಗೆ ಯಾವ ಪರಿ ಆಡ್ತಿದ್ದಾರೆ ರೀ. ಹೋದ ಸಲ ಹೆವಿ ಗೇಮ್ ಆಡ್ತಿದ್ರು, full speed foot work, mat ಅಂದ್ರೆ ಅಷ್ಟು ಸ್ಪೀಡ್ನ್ಯಾಗ ಹೋಗಿ ಪಾಯಿಂಟ್ ತರ್ತಿದ್ರು ತಮಿಳ್ ತಲೈವಾಸ್ದಾಗಿದ್ದಾಗ. ಈಗ ನಮ್ಮ ಕಡೆ ಹೆಂಗಾಗೈತಂತಂದ್ರೆ, ಈಗ ಅವ್ರನ್ನ ನಾವು ಬೈ ಮಾಡಿದಾಗಿಂದನೂ ಅವ್ರ ಪ್ರಾಕ್ಟೀಸ್ ಆಗಲಿ, ಏನೋ ಒಂದು ಫುಡ್ ರೋಟೀನ್ ಆಗಲಿ ಎಲ್ಲ ಹೆವಿ ಆಗೈತಿ. ಎಲ್ಲ ಫಾಲೋ ಅಪ್ನು ಮಾಡಿದ್ದಾರೆ. ಇವಾಗ ನೋಡಿದ್ರೆ ಅಜಿಂಕ್ಯ ಏನ ಗೇಮ ಎಲ್ಲ ಇಂಪ್ರೂವ್ ಐತಿ. ಅವ್ರು ಹೆಂಗೆ ಆಡಿದ್ರು ಅವ್ರನ್ನ ಬ್ಯಾಕ್ ಮಾಡತ್ತಾರ. ಈಗ ಸಪೋರ್ಟ್ ರೈಡ್ ಅಂತ ಬೇಕಲ್ಲ. ಈಗ ಪ್ರದೀಪ್ ನರ್ವಾಲ್ ಏನೋ ಒಂದು ರೈಡ್ ಸಿಕ್ಕ ಅಂದ್ರೆ ಎರಡನೇ ರೈಡಿಗೆ ಅಂದ್ಗಳನ್ನ ಅವ್ರಿಗೆ ಇದು ಮಾಡ್ಬೇಕಲ್ಲ, ಎಬ್ಬಿಸ್ಬೇಕಲ್ಲ. ಒಂದು ಪ್ಲೇಯರ್ 5 ನಿಮಿಷ 6 ನಿಮಿಷ ಹೊರಗೆ ಕುಂತಾರಂದ್ರೆ ಗೇಮ್ ಏನಾಕೈತಿ ಒಳಗೆ? ಎಲ್ಲ ಯಂಗ್ ಪ್ಲೇಯರ್ಸ್ಗಳು ಅದಾರ, ಸೀನಿಯರ್ ಪ್ಲೇಯರ್ಸ್ಗಳು ಕರೆಕ್ಟ್ ಆಡಬೇಕಲ್ಲ. ಅಜಿಂಕ್ಯ ಪವಾರ್ ಮೇಲೂ ಹೋಪ್ ಪೂರ್ತಿ ಹೋಗೇ ಬಿಟ್ಟೈತಿ.
ಯಾವುದೇ ಟೂರ್ನಮೆಂಟ್ ತಗೋರಿ ನೀವು, ಪ್ರೋ ಕಬಡ್ಡಿನ ಆಗಲಿ, ನಾರ್ಮಲ್ ಪ್ರೈಸ್ ಮನಿ ಟೂರ್ನಮೆಂಟ್ನ ಆಗಲಿ, ಕಬಡ್ಡಿ ಒಳಗೆ ಲೆಫ್ಟ್ ಕಾರ್ನರ್ ಹೆವಿ ಸ್ಟ್ರಾಂಗ್ ಇರ್ತಾರೆ. ಯಾಕಂದ್ರೆ ರೈಟ್ ರೈಡರ್ಗಳು ಜಾಸ್ತಿ ಇರ್ತಾರೆ. ಅಲ್ಲಿ ಲೆಫ್ಟ್ ಕಾರ್ನರ್ದವರು ಭಾಳ ಅಂದ್ರೆ ಭಾಳ ಎಚ್ಚರದಿಂದ ಇರ್ಬೇಕು. ನಮ್ಮ ಬೆಂಗಳೂರು ಬುಲ್ಸ್ ಒಳಗೆ ಈಗ ಆ ಲೆಫ್ಟ್ ಕಾರ್ನರ್ ಯಾರು ನಿಭಾಯಿಸಕತ್ತಾರಂದ್ರೆ ನಿತಿನ್ ರಾವಲ್ ರೀ. ಅವ್ರು ಒಂದು ಟ್ಯಾಕಲ್ ಹೊಡೆದ್ರಂದ್ರೆ 5 ಸಲ ಪಾಯಿಂಟ್ ಬಡ್ಸ್ಕೊಂಡಿರ್ತಾರೆ. ಏನು ಮಾಡೋದು, ನಮ್ಮ ಹಣೆ ಬರ, ಅಷ್ಟು ಕವರ್ನೂ ಇಲ್ಲ. ಹೆವಿ ಡಿಫೆನ್ಸ್ ಮಾಡ್ತಿದ್ದಿದ್ದ ಒಂದು ಪ್ಲೇಯರ್ ಪಟ್ನಾ ಪೈರೇಟ್ಸಿಗೆ ಹಾಕಿಬಿಟ್ಟಿದ್ದಾರೆ. ಅವ್ರ ಹೆಸರು ಹೇಳೋದಿಲ್ಲ ನಾನು. ಅಲ್ಲಿ ನೋಡಿದ್ರೆ ಹೆವಿ ಪರ್ಫಾರ್ಮೆನ್ಸ್ ತೋರ್ಸಂತಾರೆ ಅವ್ರು, ಹೆವಿ ಕವರ್ ಅದಾರ ಅವ್ರು. ಅವ್ರಿಗೆ ಇವ್ರಿಗೆ ಹೋಲಿಸಿದ್ರೆ ಇವ್ರು ಏನಲ್ಲ, ಯಾಕಂದ್ರೆ ಬೆಂಡಾಗಿ ನಿಂದ್ರುದಿಲ್ಲ, ಸಡನ್ನಾಗಿ ಈಸಿ ಪಾಯಿಂಟ್ ಕೊಟ್ಬಿಡ್ತಾರೆ. ಒಂದು ಸ್ವಲ್ಪ ಕ್ರಿಟಿಕಲರ್ ಆಗ್ಬೇಕಾ, ಒಂದು ಸ್ವಲ್ಪ ದಮ್ಮರ ಹತ್ಬೇಕಾ ರೈಡರಿಗೆ, ಏನಿಲ್ಲ ಈಸಿ. ಪವನ್ ಶರಾವತ್ ಬಂದ್ರಿಲ್ಲ, ಹಾಂ ತೊಗೊಂಡು ಹೋಗ್ಬಿಡಪ್ಪ, ಮಗಕ್ಕರ ಬಡ್ಸ್ಕೊಂತಾರೆ, ಕಾಲಿಗಾರ ಬಡ್ಸ್ಕೊಂತಾರೆ, ಇಲ್ಲಾರ ಕಿಕ್ ಪಾಯಿಂಟರ ಬಡ್ಸ್ಕೊಂಡಿರ್ತಾರೆ. ಏನು ಮಾಡೋಕ್ಕಾಗೋದಿಲ್ಲ. ಇದೊಂದು ಚೇಂಜ್ ಮಾಡ್ಬೇಕು. ನಮ್ಮ ಹೆಮ್ಮೆಯ ಕನ್ನಡಿಗ ಚಂದ್ರ ನಾಯಕ್ ಅದಾನಲ್ಲೇ, ಅವು ಪ್ರಾಕ್ಟೀಸ್ ಅಂತೂ ಹೆವಿ ಮಾಡ್ತಾನೆ, ಅವು ಹಾರ್ಡ್ ವರ್ಕ್ ಅದಾನ. ಅವಂಗಾರ ತಗೋಬೇಕಪ್ಪ ಇವ್ರು, ಒಂದು ಚಾನ್ಸ್ ಕೊಟ್ಟು ನೋಡ್ಬೇಕು ಯಂಗ್ ಪ್ಲೇಯರ್ ಒಳಗೆ. ಈಗ ನೋಡಿ, ಈಗ ಸುಶೀಲ್ ಹೆಂಗೆ ಆಡ ಅಂತಾನೆ ಬೆಂಗಾಲ್ ವಾರಿಯರ್ಸ್ ಒಳಗೆ, ಹಂಗೆ ಯಂಗ್ ಪ್ಲೇಯರ್ ಅಂತ ಹೇಳಿ ಕೆಲಸ ಚಂದ್ರ ನಾಯಕ್ ಅಂತ ತೊಗೊಂಡಾರ. ದಾವಣಗೆರೆ ಹುಡುಗ, ಹೆವಿ ಸಾಯಿ ಒಳಗೆ ನನಗೆ ಪರಿಚಯ ಅವ್ರು. ಆಡ್ಲೇಬೇಕು, ಆಡಿಸ್ಲೇಬೇಕಂತ ಕೇಸ್ ಏನಿಲ್ಲ, ಒಂದು ಚಾನ್ಸ್ ಕೊಟ್ಟು ನೋಡ್ಬೇಕು. ಕಾರ್ನರ್ ಅಂತೂ ಮನುಷ್ಯ ಬೆಂಕಿ ಆಡ್ತಾನವ, ಎಂಥಾರಾದರೂ ತರಿಬಿ ನಿಲ್ಲಿಸ್ತಾನೆ. ಅವಂಗೂ ಒಂದು ಚಾನ್ಸ್ ಕೊಟ್ಟು ನೋಡ್ಬೇಕು. ಸೀಸನ್ ಮುಗಿದ್ರೊಳಗೆ ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ, ಒಂದು ಚಾನ್ಸರ ಕೊಡ್ಬೇಕು ಅವಂಗೆ. ನಿತಿನ್ ರಾವಲ್ಗೆ ಅಂತೂ ನಾನು ಇಷ್ಟಪಡೋದಿಲ್ಲ, ಯಾಕಂದ್ರೆ ಒಟ್ಟು ಆ್ಯಕ್ಟಿವ್ ಇಲ್ಲ ಮನುಷ್ಯ. ಒಳಗೆ ನಿಂತಂದ್ರೆ ಸುಸ್ತಾದಂಗೆ ಮಾಡಿಬಿಡ್ತಾನೆ.
ನಮ್ಮ ಹೆಮ್ಮೆಯ ತಂಡವಾದ ಬೆಂಗಳೂರು ಬುಲ್ಸಿಗೆ ಕೋಚ್ ಅದಾರಲ್ಲ, ನಮ್ಮ ಕೋಚ್ ಸಾಬ್ ಅಂದ್ರೆ ಬೆಂಕಿ, ಅದೊಂಥರ ಗೋಡೆ ಇದ್ದಂಗೆ. ಅವ್ರ ಮೇಲೆ ನಮಗೆ ಭಾಳ ಅಂದ್ರೆ ಭಾಳ ರೆಸ್ಪೆಕ್ಟ್ ಐತಿ. ಯಾಕಂದ್ರೆ ಚಲೋ ಚಲೋ ಪ್ಲೇಯರ್ನ ಹಾಕಿ ಒಂದು ಸೀಸನ್ ಮಾತ್ರ ಬೆಂಕಿ ಆಡಿಸಿ ಕ್ಯಾಸ ಗೆಲ್ಲಿಸಿ ಕೊಟ್ಟಾರ ನಮಗೆ ಅವ್ರು. ಕಪ್ಪಿಲ್ಲ ಕಪ್ಪಿಲ್ಲ ಅಂತ ಕ್ಯಾಸ ಅನ್ನೋರಿಗೆ ಕಾಂಟ್ರವರ್ಸಿ ಕೊಟ್ಟು ಟಕ್ಕರ್ ಕೊಟ್ಟು ನಮಗೆ ಕಪ್ ಗೆಲ್ಲಿಸಿ ಕೊಟ್ಟ ದೇವರು ಅಂತಾರ ಇವ್ರು ನಮ್ಗೆ. ಈಗ ಆಲ್ರೆಡಿ ಫುಲ್ ಆ್ಯಕ್ಟಿವ್ ಇರ್ತಾರೆ, ಬಟ್ ಇವ್ರು ಇಮ್ಯಾಜಿನ್ ತಕ್ಕಂಗೆ ಗೇಮ್ ಆಡಂತಿಲ್ಲ ಪ್ಲೇಯರ್ಗಳು. ಅದೊಂದು ಬೇಸರ ಇವರಲ್ಲಿ ಕಾಡಾಕತ್ತೈತಿ.
ಮುಂದಿನ ದಿನಗಳೊಳಗೆ ಚೆನ್ನಾಗಾಗಲಿ. ನಮ್ಮ ಬೆಂಗಳೂರು ಬುಲ್ಸ್ ಒಳಗೆ ರಿಯಲ್ ಡಿಫೆನ್ಸ್ ಕಿಂಗ್ ಯಾರಪ್ಪ ಅಂತಂದ್ರೆ ನಮ್ಮ ಸೌರಭ್ ನಂದಲ್ ನೋಡ್ರಿ. ಬೆಂಕಿ ಅದಾನ, ಬಟ್ ಈ ಸಲ ಪರ್ಫೆಕ್ಟ್ ಹೊಡಿತಾನೆ. ಆದ್ರೆ ಏನು ಮಾಡೋಕ್ಕಾಗೋದಿಲ್ಲ, ಬ್ಯಾಕ್ ಸಪೋರ್ಟ್ ಇರೋದಿಲ್ಲ. ಮತ್ತು ಭಗವಾನ್ ಆಗಲಿ, ಪ್ರದೀಪ್ ನರ್ವಾಲ್ ಆಗಲಿ, ಇವ್ರು ಯಾರು. ಭಗವಾನು ಒಂದು ಮ್ಯಾಚ್ ಬೆಂಕಿ ಆಡಿದ. ಯು ಮುಂಬೈ ಇದ್ದಾಗ ಅವನು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ದ. ಇಲ್ಲಿ ಏನಾಗೈತೋ ಗೊತ್ತಿಲ್ಲ. ಈ ಪ್ಲೇಯರ್ ಮಾತ್ರ ಹೆವಿ ಸ್ಟ್ರೆಂತ್ ಅದಾರ, ಬಟ್ ಹೈಟ್ ಇಲ್ಲ. ಏನದ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡ ಸ್ಟ್ರೆಂತ್ ಐತಿ. ಮತ್ತು ಪ್ರಾಕ್ಟೀಸ್ನಾಗ ಇದ್ದಿದ್ದ ಅಭಿಷೇಕ್ ಈಗ ಕಾಣಕತ್ತಿಲ್ಲ, ಇಂಜುರಿ ಪ್ರಾಬ್ಲಮ್. ಸೌರಭ್ ನಂದಲ್ ಅವ್ರ ಬಗ್ಗೆ ಏನು. ಪ್ರೊ ಕಬಡ್ಡಿ ಸೀಸನ್ 11 ಅಂದರೆ 2024ರಾಗ ನಡೆಯತ್ತಿರೋ ಈಗ ಪ್ರೆಸೆಂಟ್ ಬೆಂಗಳೂರು ಬುಲ್ಸ್ ಕೋಚ್ ಆಗಲಿ ಮತ್ತು ಕೋಚ್ ಟೀಮು ಅಂದರೆ ಟೆಕ್ನಿಷಿಯನ್ಸ್ ಇರ್ತಾರೆ, ಸ್ಕಿಲ್ಸ್ ಕಲಿಸೋರು ಕೋಚ್ಗಳು ಇರ್ತಾರೆ, ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಈ ವಿಡಿಯೋ ಮಾಡಿರೋ ಉದ್ದೇಶ ಏನಪ್ಪ ಅಂತಂದ್ರೆ ಜನರಿಗೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತಿ, ಯಾಕಪ್ಪ ಹಿಂಗೆ ಯಾಕೆ ಆಡಕತ್ತಾರೆ ಇವರು ಅಂತೇಳಿ ಕೆಲಸ ಏನು ಮಾಡೋಕ್ಕಾಗೋದಿಲ್ಲ. ಮತ್ತೆ ಹೊಳ್ಳಿ ನೆಕ್ಸ್ಟ್ ಇಯರ್. ಈ ಸೀಸನ್ ಮಾತ್ರ ಹೋಯ್ತು.